ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು PULIYOGARE ಗೊಜ್ಜು ಮಾಡೋಣ. ತುಂಬ ದಿನ ಇರಬೇಕು ಆ ಥರ PULIYOGARE ಗೊಜ್ಜು. ಡಿಫ್ರೆಂಟ್ ಆಗಿದೆ, ಎಲ್ಲರೂ ಮಾಡೋ ಥರ ಅಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಅದಕ್ಕೆ ಇಷ್ಟು ಹುಣಸೆ ಹಣ್ಣು ತೊಗೊಂಡು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಇವತ್ತು. ಇಷ್ಟು ಹಳೆ ಹುಣಸೆ ಹಣ್ಣು, PULIYOGARE ಗೊಜ್ಜಿಗೆ ಹಳೆ ಹುಣಸೆಹಣ್ಣೆ ತೊಗೊಳ್ಬೇಕು, ಚೆನ್ನಾಗಿರುತ್ತೆ. ಹೊಸ ಹುಣಸೆಹಣ್ಣು ಅಷ್ಟು ಚೆನ್ನಾಗಿರಲ್ಲ. ಸೊ ಇದನ್ನು ಹಾಕಿ ತೊಳೆದು ಒಂದು ಸ್ವಲ್ಪ ನೆನೆಸಿಡೋಣ. ಹುಣಸೆ ಹಣ್ಣು ನೆನೆಯೋದ್ರಲ್ಲಿ ನಾವು ಎಳ್ಳನ್ನು ಹುರ್ಕೊಳ್ಳೋಣ. ಎಳ್ಳು ಇಷ್ಟು ಹಾಕೋದಿಲ್ಲ, ಅದು ಜಾರಲ್ಲಿ ಸ್ವಲ್ಪನೇ ಪುಡಿ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹುರಿತಾ ಇದ್ದೀನಿ. ಸಣ್ಣ ಬೆಂಕಿ ಇಟ್ಕೊಂಡು ಹುರಿಬೇಕು, ಉರಿ ಜಾಸ್ತಿ ಇಡಬಾರ್ದು. ಪಟ ಪಟ ಅನ್ನೋವರೆಗೂ ಹುರಿಬೇಕು. ಇದು EASY ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಕೆಲವರೆಲ್ಲ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹುರಿದು ಮಾಡ್ತಾರೆ, ಅದೆಲ್ಲ ಬೇಗ ಹಾಳಾಗತ್ತೆ. ಇದು ಎಷ್ಟು ದಿನ ಆದರೂ ಹಾಳಾಗದೆ ಇರೋ ಥರ ಮಾಡೋದು. ಎಣ್ಣೆನೇ ಹಾಕ್ದಿರ ಫಸ್ಟು ಮಾಡಿಟ್ಕೊಳ್ಬೇಕು, ಬೇಕಾದಾಗ ಒಗ್ಗರಣೆ ಹಾಕಿ ಮಾಡ್ಕೊಳ್ಳೋ ಥರ ಹೇಳ್ಕೊಡ್ತೀನಿ ಇವತ್ತು. ಇನ್ನು ಹುರಿಬೇಕು, ಪಟ ಪಟ ಅಂತ ಬರಬೇಕು. ಅದು ಪಟ್ ಪಟ್ ಅಂತ ಇದೆ. ಕಪ್ಪೆಳ್ಳೆ ಹಾಕಬೇಕು, ಬಿಳಿ ಎಳ್ಳು ಹಾಕಲೇಬಾರ್ದು. ಕಪ್ಪೆಳ್ಳೆ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡೋದು. ಬಿಳಿ ಎಳ್ಳು ಯೂಸೇ ಮಾಡಬೇಡಿ ಇದಕ್ಕೆ, ಕಪ್ಪೆಳ್ಳೆ ಯೂಸ್ ಮಾಡಿ. ಹುಣಸೆಹಣ್ಣು ಕೂಡ ಹಳೆ ಹುಣಸೆಹಣ್ಣು ಯೂಸ್ ಮಾಡಿ, ಕಪ್ಪು ಹೊಸ ಹುಣಸೆಹಣ್ಣು ಯೂಸ್ ಮಾಡಬೇಡಿ. ಹಳೆ ಹುಣಸೆಹಣ್ಣು ಕಪ್ಪು ಆದರೂ ಪರವಾಗಿಲ್ಲ. ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಆಫ್ ಮಾಡಿ ಆಗಿದೆ. ಹಾಗೆ ಬಿಟ್ಟರೆ ಸೀದೋಗುತ್ತೆ, ಅದಕ್ಕೆ ಸ್ವಲ್ಪ ಹುರಿತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ಆಗಿದೆ. ಇದು ಆರಲಿ. ಈಗ ನೋಡಿ, ಹುಣಸೆಹಣ್ಣು ಕಿವುಚಿ ರಸ ತೆಗೆದಿದ್ದೀನಿ. ಗಟ್ಟಿ ರಸ ತಗೊಳ್ಬೇಕು, ನೀರು ತುಂಬ ಹಾಕಬಾರ್ದು. ಮತ್ತು ಇಲ್ಲಿ ಎಳ್ಳನ್ನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಈಗ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಪುಡಿ ಆಗಿದೆ, ಎಳ್ಳು ಪುಡಿ. ಇದು ಸೈಡ್ ಗಿಡನ ಇಲ್ಲಿ ಬಾಣಲೆ ಇಟ್ಟು ಒಲೆ ಹಚ್ಚಿದ್ದೀನಿ. ಇದಕ್ಕೆ ಈ ಹುಣಸೆ ಹಣ್ಣು ರಸ ಹಾಕೋಣ. ಹಾಕಿ ಸರಿ ಕುದಿಸ್ಬೇಕು. ಒಂದು ಕುದಿ ಕುದಿ ಬರಲಿ. ನೋಡಿ, ಕುದೀತಾ ಇದೆ. ಇಷ್ಟು ಕುದಿಯುವಾಗ ಉಪ್ಪು, ಕಲ್ಲುಪ್ಪು ಹಾಕಬೇಕು, ಮತ್ತು ಬೆಲ್ಲ, ಮತ್ತು ಅರಿಶಿನ ಬೆಲ್ಲ ಹಾಕಿ ಇನ್ನೂ ಕುದಿಸ್ಬೇಕು. ಇನ್ನೂ ಗಟ್ಟಿ ಬರಬೇಕಿದು.
ಸರಿ ಕುದೀಲಿ ಇನ್ನು. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ. ಕುದ್ದು ಕುದ್ದು ಸ್ವಲ್ಪ ಕಡಿಮೆನೂ ಆಗಿದೆ. ಇದಕ್ಕೆ ಸಾರಿನ ಪುಡಿ, ಬೇರೆ ಇನ್ನೇನು ಹಾಕೋದು ಬೇಡ, ಸಾರಿನ ಪುಡಿ ಹಾಕಿದರೆ ಸಾಕು. ಎಲ್ಲ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ರುಬ್ಬ ಹಾಕ್ತಾರೆ, ಪುಡಿ ಮಾಡಿ ಹಾಕ್ತಾರೆ. ಅದು ಹಾಕಿದ್ರೆ ಬೇಗ ಹಾಳಾಗುತ್ತೆ, ಟೇಸ್ಟು ಇರೋದಿಲ್ಲ. ಇದು ಕರೆಕ್ಟಾಗತ್ತೆ ನೋಡಿ. ಇದು ನೋಡಿ, ಎಣ್ಣೆ ಹಾಕಿಲ್ಲ ಆದ ಕಾರಣ ತುಂಬ ದಿನ ಇರುತ್ತೆ, ಹಾಳಾಗೋದೇ ಇಲ್ಲ. ಸ್ವಲ್ಪ ಕುದೀಲಿ ನೋಡಿ. ಈ ಹದಕ್ಕೆ ಕುದ್ರೆ ಸಾಕು. 2 ನಿಮಿಷ ಕುದಿಸಿದ್ದದ ಪುಡಿ ಹಾಕಿ, ಸಾರಿನ ಪುಡಿ ಹಾಕಿ. ಎಣ್ಣೆ ಹಾಕಲೇ ಇಲ್ಲ ನೀವು, ಹಾಕಿ ಅಷ್ಟು ನೀಟಾಗಿ ಬಂದಿದೆ. ಇಷ್ಟು ಸಾಕು. ಈಗ ಆಫ್ ಮಾಡೋಣ. ಆಫ್ ಮಾಡಿ ಒಗ್ಗರಣೆ ಮಾಡೋದು ತೋರಿಸ್ತೀನಿ. ಬಾಣಲೆ ಇಟ್ಟು ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ನೆಲಗಡಲೆ ಹಾಕ್ತಾಯಿದ್ದೀನಿ. ಫಸ್ಟು ನೆಲಗಡಲೆ ಹುರಿದು ತೊಗೊಳ್ಬೇಕು. ಯಾಕೆಂದರೆ ಅದು ಬೇರೆದ್ರ ಜೊತೆ ಕಡಲೆಬೇಳೆ ಅದ್ರ ಜೊತೆ ಎಲ್ಲ ಹುರಿದು ಒಟ್ಟಿಗೆ ಅನ್ನ ಹಾಕಿದ್ರೆ ಮೆತ್ತಗಾಗೋಗುತ್ತೆ. ಅದಕ್ಕೆ ನೆಲಗಡಲೆ ಹುರಿದು ಸಪ್ರೇಟ್ ತೆಗೆದಿಟ್ಕೊಳ್ಬೇಕು, ಲಾಸ್ಟಲ್ಲಿ ಹಾಕಬೇಕು, ಆಗ ಗರ್ಗರಿಯಾಗಿರುತ್ತೆ. ಯಾವುದೇ ಒಗ್ಗರಣೆಗೂ ಹಾಗೆ ಮಾಡಬೇಕು. ನೋಡಿ, ಸ್ವಲ್ಪ ಪಟ್ಪಟ ಅನ್ನಬೇಕು. ಚೆನ್ನಾಗಿ ಹುರಿದ ಮೇಲೆ ಸಪ್ರೇಟ್ ತೆಗೆದಿಟ್ಕೊಳ್ಬೇಕು. ನಾನಿದು ಈ ಗೊಜ್ಜಲ್ಲಿ ಎಳ್ಳು ಹಾಕಲಿಲ್ಲ, ಲಾಸ್ಟಲ್ಲಿ ಹಾಕ್ಕೊಳ್ಬೇಕು ಎಳ್ಳು. ಫಸ್ಟೇ ಹಾಕಿದ್ರೆ ಗೊಜ್ಜಿ ತುಂಬ ದಿನ ಬರೋದಿಲ್ಲ ಮತ್ತು ಟೇಸ್ಟು ಚೆನ್ನಾಗಿರೋದಿಲ್ಲ. ಸೊ ಅನ್ನದ ಮೇಲೆ ಎಳ್ಳು, ಒಣಕೊಬ್ಬರಿ ಎಲ್ಲ ಉದುರಿಸುವ ಕಲಸುವಾಗ ಚೆನ್ನಾಗಿರುತ್ತೆ. ಅದರಲ್ಲೇ ಮಿಕ್ಸ್ ಮಾಡಿಬಿಟ್ರೆ ಬೇಗ ಹಾಳಾಗೋಗುತ್ತೆ. ಸೊ ಸಪ್ರೇಟಾಗಿ ಇಟ್ಕೊಂಡು ಹಾಕ್ಕೊಳ್ಬೇಕು, ಬೇಕಾದಾಗ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನೋಡಿ, ಈಗ ಆಯಿತು, ತೊಗೊಳ್ಳೋಣ ಪ್ಲೇಟ್ಗೆ. ಈಗ ಸಾಸಿವೆ ಹಾಕೋಣ. ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕಲರ್ ಬರಲಿ. ನೋಡಿ, ಈಗ ಕಡಲೆಕಾಯಿ ಬೀಜ ಹಾಕಿದರೆ ಎಲ್ಲ ಒಟ್ಟಿಗೆ ಅದು ಅನ್ನದ ಜೊತೆ ಮೆತ್ತ ಮೆತ್ತಗಾಗೋಗ್ತಿತ್ತು. ಸೊ ಅದು ಸಪ್ರೇಟಾಗಿ ಇಟ್ಕೊಂಡು ಇದು ಒಗ್ಗರಣೆ ಎಲ್ಲ ಹಾಕಿ ಅನ್ನ ಹಾಕಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕಡಲೆಕಾಯಿ ಬೀಜ ಹಾಕಬೇಕು. ಇದೇ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮೊದಲೇ ಹೇಳಿದಾಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಹಣ ಹೋಗೋದಿಲ್ಲ. ಕೆಲವ್ರಿಗೆ ಅದೊಂದು ತಪ್ಪು ತಿಳುವಳಿಕೆ ಇದೆ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಒಬ್ಬರನ್ನ ಎನ್ಕರೇಜ್ ಮಾಡ್ತಾ ಇದ್ದೀವಿ ಅನ್ನೋದು ಮಾತ್ರ ಇರುತ್ತೆ. ನೋಡಿ, ಈಗ ಆಯಿತು, ಕಲರ್ ಬಂದಿದೆ.
ಈಗ ಅನ್ನ ಆರಿಸಿ ಇಟ್ಟಿದ್ದೀನಿ. ನಾನಿಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ. ಅನ್ನ ಉದುರುದ್ರಾಗಿ ಮಾಡಿಕೊಂಡು ಆರಿದ್ಮೇಲೆ ಹಾಕಬೇಕು, ಬಿಸಿ ಇರುವಾಗ ಹಾಕಬಾರ್ದು. ಸ್ವಲ್ಪ ಆರಿಸಿದ್ದೇನೆ, ಅನ್ನ ಹಾಕಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಕಲಿಸ್ಕೊಂಡು ಗೊಜ್ಜು ಆಗಲೇ ಮಾಡಿದ್ವಲ್ಲ ಗೊಜ್ಜು, ಅದೊಂದು ಸ್ಪೂನ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಬೇಕು. ಒಂದೇ ಸಲಕ್ಕೆ ಜಾಸ್ತಿ ಹಾಕಬಾರ್ದು, ಚೂರು ಚೂರೇ ನೋಡಿಕೊಂಡು ಹಾಕ್ಕೊಳ್ಬೇಕು. ಹೀಗೆ ಒಂದೇ ಕಡೆ ಅದು ಮುದ್ದೆಯಾಗಿದ್ದೋಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹರಡಿಸ್ಬೇಕು ಎಲ್ಲ ಕಡೆಗೂ ಹೀಗೆ. ಇಲ್ಲಿ ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ, ನೀವು ಯಾವ ರೈಸ್ ಬೇಕಾದ್ರೂ ತೊಗೊಳ್ಬೋದು. ಇಲ್ಲಿ ಬಾಸ್ಮತಿ ರೈಸ್ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ಸಾಕಾಗಲಿಲ್ಲ, ಇನ್ನು ಸ್ವಲ್ಪ ಗೊಜ್ಜು ಹಾಕ್ಕೊಂಡೆ. ಆಗಲೇ ಹೇಳ್ದೆಲ್ಲ ನೋಡಿ ಹಾಕ್ಕೊಳ್ಬೇಕಾಗತ್ತೆ ಗೊಜ್ಜು. ಒಂದೇ ಸಲ ಕಡಿಮೆ ಆದರೆ ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ತೆಗಿಯೋಕ್ಕಾಗೋದಿಲ್ಲ ಅಲ್ವ. ಮತ್ತು ಉಪ್ಪು ಅದರಲ್ಲೇ ಇರುತ್ತೆ ಗೊಜ್ಜಲ್ಲೇ, ನೋಡ್ಕೊಂಡು ಹಾಕ್ಕೋಬೇಕು. ಈಗ ಎಳ್ಳು ಪುಡಿ ಹಾಕಿದೆ, ಎಳ್ಳು ಪುಡಿನೂ ಅಷ್ಟೇ ಎಷ್ಟು ಬೇಕೋ ಅಷ್ಟೇ. ಮತ್ತು ಒಣ ಕೊಬ್ಬರಿ, ಎಳ್ಳು ಪುಡಿ ನಾನು ಜಾಸ್ತಿ ಮಾಡಿದ್ದೆ, ಅದು ಬೇಕಾದಷ್ಟು ಮಾತ್ರ ಹಾಕ್ಕೊಂಡೆ. ಒಣ ಕೊಬ್ಬರಿನೇ ಚೆನ್ನಾಗಿ ಇದಕ್ಕೆ. ಆಗಲೇ ಹುರಿದಂಥ ನೆಲಗಡಲೆ. ಈಗ ಇದು ಕೈಯಲ್ಲಿ ಕಲಸಿದ್ರೆ ಚೆನ್ನಾಗೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಉಪ್ಪು ನೋಡಿ ಹಾಕ್ಕೊಳ್ಬೇಕು. ಕಲಸಿ ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಸಾಕಾಗದಿದ್ದರೆ ಮಾತ್ರ ಹಾಕ್ಕೊಳ್ಬೇಕು. ನೋಡಿ ಮೆತ್ತಗೆ ಹೀಗೆ ಕಲಿಸ್ಬೇಕು ಉದುರುದ್ರಾಗೆ. ನೋಡಿ ಎಷ್ಟು ಉದುರು ಉದುರು ಬಂದಿದೆ. ನೀರು ಕಡಿಮೆ ಇಟ್ಟು ಅನ್ನ ಬೇಯಿಸುವಾಗೂ ಅಷ್ಟೇ ಉರಿ ಕಡಿಮೆ ಇಟ್ಟು ಬೇಯಿಸಿರ್ಬೇಕು. ಆಗ ಸಾಫ್ಟಾಗೂ ಇದ್ದಾಗಿರುತ್ತೆ, ಉದುರುದ್ರಾಗೂ ಇರುತ್ತೆ. ನೋಡಿ ಈಗ ಎಲ್ಲ ಕಡೆಗೂ ಆಗೋ ಥರ ಕಲಿಸ್ಬೇಕು. ಇದಕ್ಕೆ ಹಳೆ ಹುಣಸೆಹಣ್ಣು ಮತ್ತು ಒಣ ಕೊಬ್ಬರಿ, ಎಳ್ಳು, ಇದು ಮೇಯ್ನು. ಸಾರಿನ ಪುಡಿ ಇಷ್ಟೇ. ಎಲ್ಲರೂ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹುರಿದು ಪುಡಿ ಮಾಡಿ ಹಾಕ್ತಾರೆ. ಅದು ಹಾಕಿದ್ರೆ ಬೇಗ ಹಾಳಾಗುತ್ತೆ ಮತ್ತು ಅಷ್ಟು ಟೇಸ್ಟ್ ಬರೋದಿಲ್ಲ ಅದು. ಇದು ಕರೆಕ್ಟ್ ಟೇಸ್ಟ್ ಬರುತ್ತೆ. ನೋಡಿ ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ, ಕಮೆಂಟ್ಸಲ್ಲಿ ತಿಳಿಸಿ, ಮಾಡಿ ನೋಡಿ. ಈಗ ನೋಡಿ ರೆಡಿ ಆಯಿತು. ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ರೆಡಿ ಆಯಿತು. ಒಮ್ಮೆ ಗೊಜ್ಜು ಮಾಡಿಟ್ಕೊಂಡ್ರೆ ಬೇಕಾದಾಗ ಪುಡಿ ಹಾಕಿ, ಎಳ್ಳು ಪುಡಿ ಮತ್ತು ಒಣ ಕೊಬ್ಬರಿ ಹಾಕಿ ಒಗ್ಗರಣೆ ಹಾಕಿ ಕಲಿಸ್ಕೊಳ್ಬೋದು. Thank you.